ನಮಗಾಗಿ ಗ್ರಾಮದಲ್ಲಿರ್ತಕ್ಕಂಥ ನನ್ನ ಅಣ್ಣ ಅಲ್ಲ, ನನ್ನ ತಂಗಿಯದಿರು ಏನ್ ನಡೀತಿದ್ರು ಅದರಂತೆ ನಡ್ಕೊಳ್ಳಿ, ಉದ್ಧಾರ ಮಾಡ್ತೀನಿ. ಇಲ್ವೇ ಮುಂದೆ ಇನ್ನೊಂದು ಬಾರಿ ಕಷ್ಟ ಬಂದಾಗ ನನ್ನ ಅಂಗಳದ ಬಳಿಗೆ ಯಾರು ಬರಬೇಡಿ.
ಆ ತರ ನೋಡಿ ತಾಯಿ, ನೀವೇ ನಡೆಸ್ಕೊಡ್ಬೇಕು.
ಈಗ ಮುಂದೆ ಏನ್ ನಡೀತಿದ್ರು ಗ್ರಾಮದಲ್ಲಿ ಅಣ್ಣನ ಕಾರ್ಯ ನನ್ನ ಕಾರ್ಯ ನಡೆಸ್ಕೊಡಿ.
ಮಾಡ್ತೀವಿ ತಾಯಿ.
ಕಾಪಾಡ್ತೀನಿ ಗ್ರಾಮನ. ಈಗಾಗಲೇ ಅನುಭವಿಸಿದ್ದೀರಿ. ಮುಂದೆ ಶಿಶುಗಳೆಲ್ಲಾಗಲಿ ರಾಸುಗಳೆಲ್ಲಾಗಲಿ ಈ ಗ್ರಾಮ ಉದ್ಧಾರವಾಗಬೇಕಂದ್ರೆ ಹಿಂದೆ ನಾನೆಂದು ಬಂದು ಹುಣಸೆ ಮರದ ಕೋಟೆಯಲ್ಲಿ ಕೂತ್ಕೊಂಡು ಇಷ್ಟು ವೃದ್ಧಿಯಾಗಿದ್ದಾನೆ ಅವತ್ತೇನು ನನ್ನ 11 ಗ್ರಾಮಕ್ಕೂ ದಿಣ್ಣೆ ಮೇಲೆ ಕೂತ್ಕೊಂಡು ವಾಗ್ದಾನ ಕೊಟ್ಟಿದ್ದಾನೋ ಅದರಂತೆ ಎಲ್ಲರೂ ನಡೀತಾ ಇದ್ದಾರೋ ಅಂತ ನಡ್ಕೊಂಡು ಉದ್ಧಾರವಾಗಿ, ಇಲ್ಲ ಅಂದ್ರೆ ನೀವೇ ಕಷ್ಟಕ್ಕೂ ಗುರಿಯಾಗಿ.